ಪ್ರೀತಿಯ ಸ್ನೇಹಿತರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಕನ್ನಡ ಕುವರಿ. ಈ ದಿನ ನಾನು ಆರೋಗ್ಯಕರವಾದ ಒಂದು ಸಿಹಿ ತಿನಿಸಿನೊಂದಿಗೆ ಬಂದಿದ್ದೇನೆ. ಅದುವೇ ರಾಗಿ ಹಾಲ್ಬಾಯಿ ಅಥವಾ ರಾಗಿ ಕೀಲ್ಸ ಅಂತ ಕೂಡ ಕರಿತೀವಿ. ಇದನ್ನು ಮಾಡಲಿಕ್ಕೆ ನಾನು ಒಂದು ಬೌಲ್ ರಾಗಿ ತಗೊಂಡಿದ್ದೀನಿ. ಆ ರಾಗಿನ ಚೆನ್ನಾಗಿ ಒಂದು 4-5 ಬಾರಿ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು ಅದನ್ನು. ಸೊ ತೊಳೆದ್ಬಿಟ್ಟು ಅದನ್ನು ಸುಮಾರು ಒಂದು 8ರಿಂದ 10 ಗಂಟೆಗಳ ಕಾಲ ನಾವು ಅದನ್ನು ನೆನೆಸ್ಬೇಕು. ಸೊ ನಾನೀಗ ಇದನ್ನು ರಾತ್ರಿ ನೆನೆಸ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮೇಲ್ಗಡೆ ಇರೋ ಹೊಟ್ಟೆಲ್ಲ ಹೋಗೋ ಥರ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡು ಇದನ್ನು ನೆನೆಯೋದಕ್ಕೆ ರಾತ್ರಿ ಎಲ್ಲ ಬಿಟ್ಬಿಡೋಣ.
ರಾಗಿ ಕೀಲ್ಸ ಮಾಡೋದಕ್ಕೆ ರಾಗಿನ ಕಡಿಮೆ ಅಂದರೂ ಒಂದು 8ರಿಂದ 10 ಗಂಟೆ ನಾವು ನೆನೆಸ್ಬೇಕಾಗತ್ತೆ. ನೋಡಿ, ನಾನು ಒಂದು 10 ಗಂಟೆ ಮೇಲಾಯಿತು ನೆನೆಸಿ. ಚೆನ್ನಾಗೆ ರಾಗಿನ ತೊಳ್ಕೊಬೇಕು. ರಾಗಿ ಕಿಲ್ಸ ಮಾಡೋದಕ್ಕೆ ರಾಗಿ ಮೇಲೆ ಹೊಟ್ಟಿರುತ್ತಲ್ಲ, ಆ ಹೊಟ್ಟೆಲ್ಲ ನೀಟಾಗಿ ಕ್ಲಿಯರ್ ಆಗಬೇಕು, ಆ ಥರ ತೊಳ್ಕೊಬೇಕು. ಈಗ ನೆಂದಿದೆ. ಈಗ ಮತ್ತು ಇದನ್ನು ಇನ್ನೊಂದು 2 ಸಾರಿ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಥರ ನೀಟಾಗಿ ಸ್ವಚ್ಛವಾಗಿರಬೇಕು ರಾಗಿ. ರಾಗಿ ಎಷ್ಟು ಸ್ವಚ್ಛವಾಗಿರುತ್ತಲ್ಲ ಅಷ್ಟು ರಾಗಿ ಹಾಲುಬಾಯಿ ಚೆನ್ನಾಗಿ ಬರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಚೆನ್ನಾಗಿ ಶೈನಿಂಗ್ ಆಗಿ ಬರುತ್ತೆ. ಹಾಲುಬಾಯಿ ಶೈನಿಂಗ್ ಇದ್ರೇ ನೋಡ್ಲಿಕ್ಕೆ ಚೆನ್ನಾಗಿರೋದು. ಸೊ ಈಗ ನಾವು ಈ ರಾಗಿನ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ರಾಗಿ ಹಾಲನ್ನು ತಗೋಬೇಕು. ಸೊ ಹಾಗಾಗಿ ನಾವು ರಾಗಿ ಹಾಲನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಈ ರಾಗಿನ ಜಾರೊಳಗೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ ರಾಗಿ, ಕೆಂಪುಗೆ ಕಾಣ್ತಾ ಇದೆ. ಇದು ರಾಗಿ ನಮ್ಮ ಹೊಲದಲ್ಲೇ ಬೆಳೆದಿದ್ದು, ನಾವೇ ಬೆಳೆದಿದ್ದು. ಹಾಗಾಗಿ ನಮ್ಮನೇಲಿ ಯಾವಾಗಲೂ ಅಷ್ಟೇ, ನಮ್ಮ ಮಾವ ಅವ್ರಿಗೆ ಕಪ್ಪುಗಿರೋ ರಾಗಿ ಅಂದರೆ ಇಷ್ಟ ಆಗೋದಿಲ್ಲ, ಮುದ್ದೆ ಕೂಡ ಕೆಂಪುಗೆ ಕಾಣಬೇಕು ಅವ್ರಿಗೆ. ಸೊ ಹಾಗಾಗಿ ನಮ್ಮ ಮನೇಲಿ ಆಲ್ಮೋಸ್ಟ್ ನಾನು ಯಾವಾಗಲೂ ಕಪ್ಪು ರಾಗಿ ನೋಡೇ ಇಲ್ಲ ನಮ್ಮ ಮನೇಲಿ. ಸೊ ಈಗ ರೆಡಿಯಾಗಿದೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಈಗ ಈ ಥರ ನುಣ್ಣಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರಾಗಿ ಹಾಲ್ಬಾಯಿ ಮಾಡಬೇಕಾದ್ರೆ ಇದಕ್ಕೆ ನೀರು ಎಷ್ಟು ಹಾಕ್ಕೋಬೇಕು, ನೀರಿನ ಪ್ರಮಾಣ ಅನ್ನೋದು ಕೂಡ ಲೆಕ್ಕ ಬರುತ್ತೆ. ಸೊ ಈಗ ನಾನು ಇದು ಒಂದು ಗಿಂಡಿ ತುಂಬ ನೀರು ತೊಗೊಂಡಿದ್ದೆ. ಈಗ ಸುಮಾರು ಒಂದಿಷ್ಟು ನೀರು ಬಳಸಿದ್ದೀನಿ, ಇನ್ನೂ ಇಷ್ಟು ಉಳ್ಕೊಂಡಿದೆ. ಸೊ ಇವಾಗ ನಾನು ಇದನ್ನು ಶೋಧಿಸ್ಕೊಳ್ಳೋಣ. ಒಟ್ಟು ಈ ಗಿಂಡಿ ಒಳಗೆ ಎಷ್ಟು ನೀರು ಹಾಕ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಈಗ ಇದನ್ನು ಶೋಧಿಸ್ಕೊಳ್ಳೋಣ. ರಾಗಿ ಹಾಲು ಮಾತ್ರ ಬೇಕು ನಮಗೆ, ಹಾಗಾಗಿ ಒಂದು ಬಟ್ಟೆ ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ನೀಟಾಗಿ ಪ್ಯೂರ್ ರಾಗಿ ಹಾಲನ್ನು ಶೋಧಿಸ್ಕೊಳ್ಳೋಣ.
ಚೆನ್ನಾಗೆ ಹಿಂಟ್ಕೊಳ್ಳೋಣ ಇದನ್ನು. ರಾಗಿ ಹಾಲು ಅಷ್ಟೇ ಬೇಕು ನಮಗೆ. ನೋಡಿ ಬರ್ತಾ ಇದೆ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ರಾಗಿ ಹಾಲು, ಅಂದರೆ ಗಟ್ಟಿ ಇರುತ್ತೆ ಇದು. ಮೊದಲನೇ ಸತಿ ತಗೋತಾ ಇರೋ ಹಾಲಿದು. ಈಗ ಇನ್ನೊಂದು ಸಾರಿ ಮಿಕ್ಸಿ ಮಾಡಿದ್ದೀನಿ. ನನಗೆ ಅದನ್ನು ಸೋಸ್ಕೋಬೇಕಾದ್ರೆ ಗೊತ್ತಾಯಿತು, ಇದನ್ನು ಡೈರೆಕ್ಟಾಗಿ ಫಿಲ್ಟ್ರ್ ಮಾಡ್ಕೋಬಾರ್ದು ಅಂತ. ಇದಕ್ಕೆ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡ್ರೆ ಹಾಲು ನೀಟಾಗಿ ಬರುತ್ತೆ. ಸೊ ಈಗ ನಾನು ಆವಾಗಲೇ ಈ ಗಿಂಡಿ ಒಳಗೆ ಒಂದು ಬಳಸಿದ್ದೆ, ಈಗ ಎರಡನೇ ಸಾರಿ ಉಪಯೋಗಿಸಿದ್ದೀನಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಹಾಲು. ಈಗ ಫಿಲ್ಟ್ರ್ ಆಗಲಿಕ್ಕೂ ಅಂದರೆ ಸೋಸ್ಲಿಕ್ಕೂ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಸೋಸ್ಕೊಳ್ಳೋಣ ಇದನ್ನು. ಈಗ ನೋಡಿ ನೀರು ಹಾಕಿದ್ದೀನಿ. ಇನ್ನೊಂದು ಸತಿ ಇದನ್ನು ಸೋಸ್ಕೊಳ್ಳೋಣ. ಸೊ ನೀರು ಹಾಕಿದ್ರೆ ಸ್ವಲ್ಪ ಹಾಲು ಚೆನ್ನಾಗಿ ಬರುತ್ತೆ. ಸೊ ನೀರು ಹಾಕಲಿಲ್ಲ ಅಂದರೆ ಹಾಲು ಬರೋದಿಲ್ಲ, ಗಟ್ಟಿ ಆಗಿಬಿಟ್ಟಿರುತ್ತಲ್ವಾ. ಹಾಗಾಗಿ ನಾನೀಗ ಇದರೊಳಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಸೊ ಒಟ್ಟಾರೆ ಈಗ 2.5 ಗಿಂಡಿ ಬಳಸಿದ್ದೀನಿ ನಾನು. ಸೊ ಫಿಲ್ಟ್ರ್ ಸ್ವಲ್ಪ ನಂದು ಚಿಕ್ಕದಿದೆ, ಸೋಸ್ಕೊಳ್ಳೋದಕ್ಕೊಂದು ಸ್ವಲ್ಪ 2-3 ಸಾರಿ ಹಾಕ್ಕೋಬೇಕಾಗತ್ತೆ. ಇರಲಿ, ತೊಂದರೆ ಇಲ್ಲ. ನೋಡಿ ಹಾಲು ಹೆಂಗೆ ಇಳಿತಾ ಇದೆ ಅಂತ. ಹಾಲು ಕರ್ದಂಗೆ ಅನ್ನಿಸ್ತಾ ಇದೆ. ಹಾಲು ತೆಗಿಯೋದಲ್ವಾ, ಹಾಲು ಅಂದರೆ ಹಾಲು ಕರಿಯೋದು, ಹಾಲು ತೆಗಿಯೋದು. ಚೆನ್ನಾಗಿ ಹಿಂಟ್ಕೊಳ್ಳೋಣ. ಅದು ಬಟ್ಟೆ ಇದೆಯಲ್ಲ ಎಲ್ಲ ಕಡೆ ಸಿಡಿಯುತ್ತೆ, ತೊಂದರೆ ಇಲ್ಲ. ಎರಡನೇ ಸಾರಿ ರುಬ್ಕೊಂಡಿದ್ದೀನಿ, ಒಂದನೇ ಸಾರಿ ಇದೆಲ್ಲ ಆಯಿತು. ಈಗ ಇದರಲ್ಲಿ ನಾನು ಈಗ ಆಲ್ರೆಡಿ 4 ಗಿಂಡಿ ಮುಗಿಸಿ ಇಷ್ಟು ಬಳಸ್ಕೊಂಡಿದ್ದೀನಿ, ಅಂದರೆ 4.5 ಬಳಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಮತ್ತೆ ಇದನ್ನು ಹಾಕ್ತೀನಿ. 5 ಗಿಂಡಿ ಪೂರ್ತಿ ಆಗಿದೆ. ಈಗ 6ನೇ ಗಿಂಡಿನೂ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಹಾಕ್ಕೊಂಡು ಇನ್ನೊಂದು ಅರ್ಧ ಉಳಿಸ್ಕೊತೀನಿ ನಾನು. ನೆಕ್ಸ್ಟು ಫಿಲ್ಟ್ರು ಆದಮೇಲೆ ಕೊನೆಗೆ ಬೇಕಾಗುತ್ತದು. ಸೊ ಈಗ ಇದನ್ನು ಮತ್ತೆ ಸೋಸ್ಕೊಳ್ಳೋಣ ನೀಟಾಗಿ ಹಾಲು. ಫ್ರೆಂಡ್ಸ್, ಆವಾಗಲೇ ನಾನು ಬಟ್ಟೆ ಒಳಗೆ ಹಾಕ್ಕೊಂಡು ಶೋಧಿಸ್ಕೊತಾ ಇದ್ನಲ್ಲ, ಆವಾಗ ಬಟ್ಟೆ ಒಳಗೆ ನೀಟಾಗಿ ಫಿಲ್ಟ್ರ್ ಆಗಲಿಲ್ಲ. ಅದಕ್ಕೆ ನಾನೇನು ಮಾಡಿಕೊಂಡೆ ಅಂದರೆ ಒಂದು ಪ್ಲ್ಯಾನ್ ಮಾಡಿಕೊಂಡೆ. ಫಸ್ಟ್ ಇದನ್ನೊಂದು ಇಟ್ಕೊಂಡೆ, ನೆಕ್ಸ್ಟ್ ಇದನ್ನೊಂದು 2 ಇಟ್ಕೊಂಡಿದ್ದೀನಿ. ನೋಡಿ, 2 ಸತಿ ಫಿಲ್ಟ್ರ್ ಆಗುತ್ತೆ. ಆವಾಗ ನೀಟಾಗಿ ಶುದ್ಧವಾಗಿರೋ ಹಾಲು ಕೂಡ ಬರುತ್ತೆ. ಆಮೇಲೆ ಬೇಗನೂ ಆಗುತ್ತೆ, ಬಟ್ಟೆಗಿಂತೂ ಚೆನ್ನಾಗೂ ಆಗುತ್ತೆ. ಡಬಲ್ ಫಿಲ್ಟ್ರ್ ಆಗೋದ್ರಿಂದ ನೀಟಾಗೂ ಕೂಡ ಫಿಲ್ಟ್ರ್ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡೆ, ಆ ಬಟ್ಟೆನ ರಿಮೂವ್ ಮಾಡ್ಕೊಂಡ್ಬಿಟ್ಟೆ, ಇದರಲ್ಲೇ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ 2 ಫಿಲ್ಟ್ರ್ ಹಾಕ್ಕೊಂಡಿದ್ದೀನಿ, ಡಬಲ್ ಫಿಲ್ಟ್ರು ಮಾಡೋಣ ಅಂತ ಹೇಳ್ಬಿಟ್ಟು. ಫಾಸ್ಟಾಗೂ ಆಗುತ್ತೆ, ಈಸಿಯಾಗೂ ಆಗುತ್ತೆ ಅನ್ನೋ ಕಾರಣಕ್ಕೆ.
ಈ ಥರ ರಾಗಿ ಹೊಟ್ಟು ಅಷ್ಟೇ ಉಳ್ಕೋಬೇಕು, ಅದು ಹಾಲೆಲ್ಲ ಹೋಗಬೇಕು. ನೋಡಿ, ಆವಾಗಲೇ 5 ಪೂರ್ತಿ ಕಂಪ್ಲೀಟ್ ಮಾಡಿ ಇದು 6ನೇ ಗಿಂಡಿ ತೊಗೊಂಡಿದ್ದೆ. 6ನೇದ್ರಲ್ಲಿ ಸ್ವಲ್ಪ ಉಳಿಸ್ಕೋತೀನಿ, ಲಾಸ್ಟಿಗೆ ಬೇಕಾಗುತ್ತೆ ಅಂತ ಹೇಳಿದ್ನಲ್ಲ. ಸೊ ಈಗ ಇದನ್ನು ಮತ್ತೆ ಇದು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುಲ್ಕಿಸ್ಕೊಂಡ್ಬಿಟ್ಟು ಇದು ನೀರನ್ನು ತಗೋತೀನಿ. ಇದನ್ನು ನಿಧಾನವಾಗಿ ಈ ಹೊಟ್ಟಿನ ಮೇಲಕ್ಕೆ ಹಾಕ್ಕೊಳ್ಳೋಣ. ನಿಧಾನಕ್ಕೆ ಹಾಕ್ಕೊಳ್ಳಿ, ಮತ್ತೆ ಚೆಲ್ಬಿಟ್ಟದು. ಬೇಕಾದ್ರೆ ಒಂದು ಸ್ವಲ್ಪ ಹಾಲು ತೆಗೆಯೋದೇ ಮೇಯ್ನ್ ಇದ್ರೊಳಗೆ, ದೊಡ್ಡ ಪ್ರೋಸೆಸ್ ಅದು ಹಾಲು ತೆಗೆಯೋದು. ಹಾಲು ತೆಗೆದ್ಮೇಲೆ ರಾಗಿ ಹಾಲು ಬಾಯಿ ಮಾಡೋದು ತುಂಬ ಸುಲಭ. ನೋಡಿ, ರಾಗಿ ಹಾಲೆಲ್ಲ ನೀಟಾಗಿ ಕ್ಲಿಯರಾಗಿ ಬರೀ ಒಟ್ಟಷ್ಟೇ ಕಾಣಿಸ್ತಾ ಇದೆ. ಈ ಥರ ಬರಬೇಕು. ಇನ್ನೊಂದು ಸ್ವಲ್ಪ ನೀರಿದೆ, ಅದನ್ನು ಹಾಕ್ಕೊಂಡ್ಬಿಡೋಣ. ಹಾಂ ಹಾಂ ನೋಡಿ, ಆಹಾ, ಮಸ್ತ್ ಹಾಲು ತಕ್ಕೊಂಡಿದ್ದೀನಿ. ಇದರಲ್ಲಿ ಇನ್ನೇನು ಇಲ್ಲ, ಇದನ್ನು ವೇಸ್ಟ್, ಇದನ್ನು ಎಸೆದ್ಬಿಡ್ಬೋದು. ಮನೇಲಿ ಏನಾದರೂ ಹಸು ಕರು ಎಮ್ಮೆಗಳೇನಾದರೂ ಇತ್ತು ಅಂತಂದರೆ ಮುಸ್ರೆ ಅಂತೀವಲ್ಲ, ಆ ಮುಸ್ರೆ ಒಳಗೆ ಹಾಕಿದ್ರೆ ಎಮ್ಮೆ ಅಥವಾ ಹಸುಗಳು ಇದನ್ನು ತಿನ್ಕೋತವೆ. ಟೌನಲ್ಲೆಲ್ಲ ಎಲ್ಲಿ ಸಿಗಬೇಕು? ಅಥವಾ ನೀವೇನಾದರೂ ಯಾರ ಮನೆಯಿಂದನಾದರೂ ಹಾಲು ಹಾಕಿಸ್ಕೋತೀರಲ್ಲ, ಹಾಲಿನವ್ರು ಬಂದರೆ ಅವ್ರಿಗೆ ಕಳಿಸ್ಕೊಡಿ. ಇದು ಒಳ್ಳೆ ಫುಡ್ಡು, ಎಮ್ಮೆಗಳಿಗೆ ಹಸುಗಳಿಗೆ ತುಂಬ ಚೆನ್ನಾಗಿರುತ್ತೆ. ಅವ್ರು ಯಾರಾದರೂ ವೇಸ್ಟ್ ಮಾಡೋದಕ್ಕಿಂತ ಹಾಲಿನವರು ಬರ್ತಾರಲ್ಲ, ಅವರಿಗೆ ಕೊಟ್ಟರೆ ಯೂಸ್ ಆಗುತ್ತೆ, ವೇಸ್ಟ್ ಮಾಡೋದಕ್ಕಿಂತ. ನಮ್ಮನೆಗೂ ನಾವು ಹಾಲು ಹಾಕಿಸ್ಕೋತೀವಿ. ಸೊ ಹಾಲಪ್ಪ ಬಂದಾಗ ನಾನು ಇದನ್ನು ಅವ್ರಿಗೆ ಒಂದು ಕವರ್ಗೆ ಹಾಕ್ಬಿಟ್ಟು ಕಳಿಸ್ಕೊಡ್ತೀನಿ. ನೋಡಿ, ಇಷ್ಟು ಹಾಲು ಬಂದಿದೆ. ಈಗ ಈ ಹಾಲನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದರಲ್ಲಿ ಹಾಕ್ಕೊತೀನಿ. ಇದರಲ್ಲೇ ಹಾಲು ಬಾಯಿ ಮಾಡೋದು ನಾನು. ಈಗ ನೋಡಿ, ಆ್ಯಕ್ಚುಲಿ ನಾನು ಇದರಲ್ಲಿ ಒಂದು ಬೌಲು ರಾಗಿ ತೊಗೊಂಡಿದ್ದೆ. ಹಾಗಾಗಿ ಇದು ಅದೇ ಬೌಲಲ್ಲಿ ಒಂದು ಬೌಲು ಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ. ಈಗ ರಾಗಿ ಹಾಲು ಯಾವ ಥರ ತಕ್ಕೊಂಡ್ವಲ್ಲ ಅದೇ ಥರನೇ ತೆಂಗಿನಕಾಯ್ದು ಕೂಡ ಹಾಲನ್ನು ನಾವು ತೆಕ್ಕೋಬೇಕಾಗುತ್ತೆ. ಇದು ಅಷ್ಟೇ ಎರಡು ಸಾರಿ, ಒಂದು ಸಾರಿ ಗಟ್ಟಿ ಹಾಲು, ಇನ್ನೊಂದು ಸಾರಿ ಸ್ವಲ್ಪ ತೆಳುವಾಗಿರ್ತಕ್ಕಂಥ ಹಾಲನ್ನು, ತೆಂಗಿನ ಹಾಲನ್ನು ತಕ್ಕೊಳ್ಳೋಣ ಮಿಕ್ಸಿ ಮಾಡಿಕೊಂಡು.
ನೋಡಿ, ಈಗ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಕಾಯಿನೂ ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೇ, ಕಾಯಿ ಜೊತೆಗೇ ನಾನು ಒಂದು 6-7 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಆಗ್ಬಿಡುತ್ತೆ ಅದ್ರ ಜೊತೆಗೇ ಅಂತ ಅಷ್ಟೇ. ಸೊ ಈಗ ಅದ್ರ ಜೊತೆಗೆ ಸ್ವಲ್ಪ ನೋಡಿ, ಇದು ಒಣ ಶುಂಠಿ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಸೊ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ, ಜೀರ್ಣಕ್ರಿಯೆಯೂ ಕೂಡ ಚೆನ್ನಾಗಾಗಲಿ ಅನ್ನೋ ಕಾರಣಕ್ಕೆ ನಾನು ಒಂದು ದೊಡ್ಡ ಸ್ಪೂನು ಒಣ ಶುಂಠಿ ಪುಡಿ ಜೊತೆಗೆ ಏಲಕ್ಕಿನ ಕಾಯಿ ತುರಿ ಜೊತೆಗೆ ಸೇರಿಸ್ಕೊಂಡು ಮಿಕ್ಸಿ ಮಾಡ್ತೀನಿ. ಈ ರುಬ್ಬೋದಕ್ಕೆ ಮತ್ತೆ ನಾನು ಈ ಗಿಂಡಿ ಒಳಗೆ ಮತ್ತೊಂದು ಗಿಂಡಿ ಬಳಸ್ಕೊಂಡಿದ್ದೀನಿ. ಒಟ್ಟು 7 ಗಿಂಡಿ ನೀರು ಬಳಸ್ಕೊಂಡಂಗಾಯಿತು. ಈಗ ಇದು 8ನೇ ಗಿಂಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸೊ ಈಗ ಒಂದು ಸ್ವಲ್ಪ ಹಾಕ್ಕೊತೀನಿ. ಈ ಥರ ನೀಟಾಗಿ ಶೋಧಿಸ್ಕೋಬೇಕು ಇದನ್ನು. ಈ ಥರ ಅಷ್ಟು ಶೋಧಿಸ್ಕೊಳ್ಳೋಣ. ನೋಡಿ, ಈಗ ಎರಡನೇ ಸಾರಿ ತೆಂಗಿನಕಾಯಿನ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಸೊ ಈಗ ಇದು 9ನೇ ಗಿಂಡಿ ಒಳಗಿರ್ತಕ್ಕಂಥ ನೀರು. ಸೊ ಎಲ್ಲ ಇಷ್ಟು ಸಾಕು, 2 ರೌಂಡ್ ಮಾಡಿಕೊಂಡ್ರೆ ಸಾಕು. ಸೊ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನೀರು ಹಾಕ್ಕೊಂಡ್ಬಿಡೋಣ. ಈಗ ಇದು 10ನೇ ಗಿಂಡಿ ನೀರು, ಇದನ್ನು ಸಹ ಇದರೊಳಗೆ ಹಾಕ್ಕೊಂತೀನಿ. ಸ್ವಲ್ಪ ಉಳಿಸ್ಕೊತೀನಿ, ಕೊನೆಗೆ ಬೇಕಾಗುತ್ತೆ. ಈಗ ಇದನ್ನು ಮತ್ತೆ ಶೋಧಿಸ್ಕೊಳ್ಳೋಣ. ನೋಡಿ, ಈಗ ಹಾಲು ತೆಕ್ಕೊಂಡಿದ್ದೀನಿ, ಇಷ್ಟು ಹಾಲಾಗಿದೆ. ಈಗ ಇದನ್ನು ರಾಗಿ ಹಾಲು ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನಾವು ಆವಾಗಲೇ ತಗೊಂಡಿದ್ವಲ್ಲ ರಾಗಿ ಹಾಲು, ಅದ್ರ ಜೊತೆಗೆ ಹಾಕ್ಕೊಳ್ಳೋಣ. ಸೊ ಈಗ ಒಟ್ಟಾರೆ ಒಂದು ಬೌಲು ರಾಗಿ, ಒಂದು ಬೌಲು ತೆಂಗಿನಕಾಯಿ ತುರಿ ಹಸಿದು, ಅದಕ್ಕೆ ಒಟ್ಟಾರೆಯಾಗಿ ನಾನು ಇದರಲ್ಲಿ 10 ಗಿಂಡಿ ನೀರನ್ನು ಹಾಕಿ ಹಾಲು ತೆಗೆದಿದ್ದೀನಿ. ಯಾಕೆ ಇದು 10 ಗಿಂಡಿ ಅಂತ ಹೇಳ್ತೀನಿ ನಾನು. ಈಗ ಒಂದು ಬೌಲು ರಾಗಿ ತೊಗೊಂಡಿದ್ವಿ, ಒಂದು ಬೌಲು ಕಾಯಿ ತುರಿ ತೊಗೊಂಡಿದ್ವಿ.
ಈಗ 2 ಬೌಲು ಬೆಲ್ಲನೂ ಇದೇ ಕಾಯಿ ಹಾಲೊಳಗೆ ಹಾಕ್ಕೊಂಬಿಡೋಣ. ಬೆಲ್ಲ ಚೆನ್ನಾಗಿದೆ, ಹಾಗಾಗಿ ನಾನೇನು ಇದನ್ನು ಶೋಧಿಸ್ಕೊಳ್ಳೋದಿಲ್ಲ, ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ.
ಇದರಲ್ಲಿ ರಾಗಿ ತೊಗೊಂಡಿದ್ವಲ್ಲ ಸ್ನೇಹಿತರೆ, ಇದು ನೀರಿನ ಅಳತೆ ಎಷ್ಟಪ್ಪ ಅಂತಂದರೆ ಒಂದು ಬೌಲು ರಾಗಿ ತೊಗೊಂಡ್ರೆ ಅದರ 5 ಪಟ್ಟು ನೀರು ತಗೋಬೇಕು. ಈ ಬೌಲಲ್ಲಿ ಈ ಗಿಂಡಿ 2 ಇಡಿಸುತ್ತೆ, ಹಾಗಾಗಿ ನಾನು ಇದರಲ್ಲಿ 10 ಗಿಂಡಿ ತೊಗೊಂಡಿದ್ದೀನಿ. ಸೊ ಅಳತೆ ಗೊತ್ತಾಯ್ತಾ ಸ್ನೇಹಿತರೆ? ಸೊ ಇದರಲ್ಲಿ ಒಂದು ಬೌಲು ರಾಗಿ, ಒಂದು ಬೌಲ್ ತೆಂಗಿನಕಾಯಿ ತುರಿ, 2 ಬೌಲು ಬೆಲ್ಲ, 5 ಬೌಲು ನೀರು ಹಾಕ್ಕೋಬೇಕು. ಆವಾಗ ಪರ್ಫೆಕ್ಟಾಗಿ ರಾಗಿ ಹಾಲು ಬಾಯಿ ಅಂತಕ್ಕಂಥದ್ದು ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನು ನಾವು ಸ್ಟವ್ ಆನ್ ಮಾಡ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಕುದಿಸ್ಕೊಳ್ಳೋಣ ನಿಧಾನವಾಗಿ. ಈಗ ದೊಡ್ಡ ಉರಿಲಿ ಇಟ್ಟಿದ್ದೀನಿ, ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಯಾವಾಗ ಇದನ್ನು ಸಣ್ಣಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ ನಾನು. ನೋಡಿ, ಅಬ್ಬಬ್ಬಾ ಎಷ್ಟೊಂದಿದೆ. ಹೌದು, ನಾನು ಯಾವಾಗಲೇ ಆಗಲಿ ಸ್ವೀಟ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಮಾಡೋದು. ಮನೆಯಲ್ಲೆಲ್ಲ ಸ್ವೀಟ್ ಜಾಸ್ತಿ ತಿಂತಾರೆ, ಜೊತೆಗೆ ನನಗೆ ಹಂಚಿ ತಿನ್ನೋದು ಅಂದರೆ ಭಾಳ ಇಷ್ಟ. ಹೊಸ ಹೊಸದೇನಾದರೂ ಈ ಥರ ಮಾಡಿದ್ರೆ ಅಪರೂಪಕ್ಕೆ ಮಾಡೋ ಅಂಥದ್ದು, ಅದನ್ನು ಎಲ್ರಿಗೂ ಹಂಚಿ ತಿನ್ನಬೇಕು ಅಂತ. ಹಾಗಾಗಿ ನಾನು ಯಾವಾಗ ಮಾಡಿದ್ರು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ. ಇಷ್ಟೊಂದು ನೀರಾ ಅಂದರೆ ಹೌದು, ಸ್ವಲ್ಪ ಟೈಮ್ ಭಾಳ ಹೊತ್ತು ಬೇಕಿದನ್ನು. ಇವಾಗ ನೀರೆಲ್ಲ ಇಂಗಿಸ್ಕೋಬೇಕು. ಸೊ ಹಾಗಾಗಿ ಸ್ಟಾರ್ಟಿಂಗಲ್ಲಿ ನಾನು ಹೈ ಫ್ಲೇಮ್ ಇಟ್ಟಿದ್ದೀನಿ. ಯಾಕೆ ಅಂತಂದರೆ ಬೆಲ್ಲನೂ ಕರಗಬೇಕಲ್ವಾ. ಸೊ ಹಾಗಾಗಿ ನೀರು ತುಂಬ ಆಯಿತು ಅಂತ ಏನಿಲ್ಲ, ಇದು ರಾಗಿ ಎಲ್ಲ ನೀಟಾಗಿ ಅದರಲ್ಲಿ ಬೇಯಬೇಕಲ್ಲ, ಹಾಗಾಗಿ ನೀರು ಕೂಡ ಬೇಕಾಗುತ್ತೆ. ಒಂದು ಬೌಲಿಗೆ 5ರಷ್ಟು ನಾವು ನೀರು ಹಾಕ್ಕೋಬೇಕಾಗತ್ತೆ. ಅದಕ್ಕಿಂತ ಸ್ವಲ್ಪ ನೀರು ಜಾಸ್ತಿ ಇದ್ರೂ ಗಾಬರಿ ಮಾಡ್ಕೊಳ್ಳೋ ಅಂಥದ್ದೇನಿಲ್ಲ. ಸ್ವಲ್ಪ ಟೈಮು ಒಂದು 2-3 ನಿಮಿಷ ಜಾಸ್ತಿ ತೊಗೊಳುತ್ತೆ ಅಷ್ಟೇ, ಏನು ತೊಂದರೆ ಇಲ್ಲ. ನೋಡಿ ಸ್ನೇಹಿತರೆ, ಗಟ್ಟಿ ಆಗ್ತಾ ಇದೆ. ಸೊ ಬಿಡದೇನೆ ಕೈ ಆಡಿಸ್ಕೋತಾನೇ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ನಂದು ಜಾಸ್ತಿ ಇದೆ, ನನಗೇನು ಬೇಜಾರಿಲ್ಲ. ನನಗೆ ಜಾಸ್ತಿ ಮಾಡೋದಂದರೆ ನನಗೆ ಖುಷಿನೇ. ಅಡುಗೆ ಎಷ್ಟು ಬೇಕಾದರೂ ಮಾಡ್ತೀನಿ ನಾನು. ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೊಳ್ಳಲ್ಲ, <laughs> ಏನು ಅಂದ್ಕೊಳ್ಳಲ್ಲ. ನಾನು ಯಾವಾಗ ಮಾಡಿದ್ರು ಜಾಸ್ತಿನೇ ಮಾಡೋದು, ಹಾಗಾಗಿ ಸ್ವಲ್ಪ ಜಾಸ್ತಿ ಇದೆ ಕಂಟೆಂಟು. ಸೊ ನಿಮ್ಗಳಿಗೆ ಇಷ್ಟೊಂದು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಬಟ್ ಪ್ರಮಾಣ ಮಾತ್ರ ನಾ ಹೇಳಿದ್ದೀನಲ್ಲ, ಏನು ತೊಗೊಂಡ್ರು ಒಂದು ಬೌಲ್ ರಾಗಿ, ಒಂದು ಬೌಲು ಕಾಯಿ ತುರಿ, ಅದಕ್ಕೆ 2 ಬೌಲು ಬೆಲ್ಲ ಹಾಕ್ಕೊಳ್ಳಿ. ಆಮೇಲೆ 5 ಪಟ್ಟು ಒಂದು ಲೋಟ ರಾಗಿ ತೊಗೊಂಡ್ರೆ 5 ಲೋಟ ನೀರು ಹಾಕ್ಕೊಳ್ಳಿ. 6 ಲೋಟ ಹಾಕ್ಕೊಂಡ್ರೂ ಏನು ತಪ್ಪೇನಿಲ್ಲ. ಸೊ ಈ ಹಂತದಲ್ಲಿ ಈಗ ನಾನು ಸ್ವಲ್ಪ ತುಪ್ಪ ಹಾಕ್ತೀನಿ. ನೋಡಿ, ಅಮ್ಮ ಮಾಡಿದ ಮರಳು ಮರಳಾದ ತುಪ್ಪ ಹಾಕೋಣ. ಈ ತುಪ್ಪನೂ ಅಷ್ಟೇ 5 ಸ್ಪೂನ್ ಹಾಕಬೇಕು. ಸೊ ಈಗ ನಾನು 1 ಸ್ಪೂನ್ ಹಾಕಿದ್ದೀನಿ. ಇನ್ನು ಬೇರೆ ಬೇರೆ ಹಂತದಲ್ಲಿ ಹಾಕ್ಕೊಳ್ಳೋಣ. ಈಗ ಸದ್ಯಕ್ಕೆ ಇದಾಯಿತು, ಇದನ್ನು ಕರಗಿಸ್ಕೊಳ್ಳೋಣ ನೀಟಾಗಿ. ಆಹಾ, ವಾಸನೆನೇ ಸುವಾಸನೆ.
ಒತ್ತೆಸೆಯೋದು ಅಂತೈತಲ್ಲ ಆ ಥರ. ಅಬ್ಬಬ್ಬ, ನಮ್ಮೂರಲ್ಲಿ ಹೇಳ್ತಿರ್ತಾರೆ, ಅಬ್ಬಬ್ಬ ನೀವು ಮಾಡಿರೋ ಅಡುಗೆ ಕೇರೆಲ್ಲ ಒತ್ತೆಸಿತೈತೆ ಅಂತ. ಹಾಗೆ ಒತ್ತೆಸಿತಾ ಇದೆ. ಮೋಸ್ಟ್ಲಿ ಒಂದು ಮನೆ, ಎರಡು ಮನೆ, ಮೂರು ಮನೆ ದಾಟಿ ಹೊರಗಡೆ ಹೋಗಿದೆ ಅಂದ್ಕೊತೀನಿ. ಅಷ್ಟು ವಾಸನೆ ಘಮ ಘಮ ಅಂತ ಇದೆ. ಪಕ್ಕದ ಮನೆಯವರೆಲ್ಲ ಬರ್ತಾರೆ, ನಮ್ಮ ಮನೇಲೆಲ್ಲ ಬರ್ತಾರೆ, ಕೇಳ್ತಾರೆ ನಮ್ಮ ಓನರು ಅವರೆಲ್ಲ, ಏನೋ ಮಾಡಿದ್ರಲ್ಲ ಮೇಡಮ್ ಅಂತಂದು. ನೋಡೋಣ, ಮಾಡಿ ಕಳಿಸ್ಕೊಡೋಣ ಅವ್ರಿಗೂ. ಸೊ ಈ ಥರ ಇನ್ನೂ ಒಂದೆರಡು ಮೂರು ಸ್ವಲ್ಪ ಹೊತ್ತಾಗುತ್ತೆ. ಇದನ್ನು ಹಿಂಗೆ ಎತ್ತಿ ಹಾಕಿದ್ರೆ ನೋಡಿ ಅದು ಒಳಗೆ ಹೋಗ್ತಾ ಇದೆ. ಹಾಲು ಬಾಯ್ದು ಕೊನೆ ಹಂತ ಟೆಕ್ಸ್ಚರ್ ಹೇಗಿರಬೇಕು ಅಂತ ನಾನು ಹೇಳ್ತೀನಿ ನೋಡಿ. ಹಿಂಗೆ ಮೇಲೆ ಎತ್ತು ಹಾಕ್ತಾ ಇದ್ದೀನಲ್ಲ, ಅದು ನೋಡಿ ಗುಳಿ ಹಿಂಗೆ ಬಾವಿ ಒಳಗೆ ಹೋದಂಗೆ ಹೋಗ್ತಾ ಇದೆ ನೋಡಿ. ಓಕೆ, ನೆಕ್ಸ್ಟ್ ಇದು ಕೊನೆ ಹಂತ ಬಂದಾಗ ಯಾವ ಥರ ಇರುತ್ತೆ ಅಂತ ನಾನು ತೋರಿಸ್ತೀನಿ ಯಾವಾಗಲೂ ಕೂಡ. ಸೊ ಈ ಹಂತದಲ್ಲಿ ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ. ಒಟ್ಟು ಈಗ ಆಲ್ರೆಡಿ ನಾನು 2 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗಿದು ಮೂರನೇ ಬಾರಿಗೆ ಮರಳು ಮರಳಾದ ತುಪ್ಪ. ಮತ್ತು ಇದನ್ನು ತಿರುಗಿಸ್ಕೊಳ್ಳೋಣ. ಅಲ್ಲೇ ಆಲ್ಮೋಸ್ಟ್ ಒಂದು 85% ಆಗಿದೆ. ನಾನು ತೋರಿಸ್ತೀನಿ ನೋಡಿರಿ ಡಿಫ್ರೆನ್ಸ್ ಹೇಗಿರುತ್ತೆ ಅಂತ. ಇದನ್ನು ಮೇಲಿಂದ ಎತ್ತಿ ಹಿಂಗೆ ಹಾಕಿದ್ರೆ ಆವಾಗಲೇ ಯಾವ ಥರ ಹೋಗ್ತಾಯಿತ್ತು ನೋಡಿ. ಆವಾಗ ಫುಲ್ಲು ಕೆಳಗಡೆ ಗುಳಿ ಬಿದ್ದಂಗೆ ಬೀಳ್ತಾಯಿತ್ತು. ಈ ಪೋರ್ಷನ್ ಗಮನಿಸ್ತಾ ಇರಿ. ಇಲ್ಲಿ ಹಿಂಗೆ ಹಿಂಗೆ ಎತ್ತಿ ಹಾಕ್ತಾಯಿದ್ರೆ ಆವಾಗ ಫುಲ್ಲು ಗುಳಿ ಬಿದ್ದು ಹೋಗ್ತಾಯಿತ್ತು. ಈಗ ಅದು ಸ್ವಲ್ಪ ಮೇಲೆ ನಿಂತ್ಕೋತಾ ಇದೆ. ಸೊ ಇದು ಹದ ನೋಡ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗ್ತಾ ಇದೆಯಾ? ಸೊ ಇದು ಆಲ್ಮೋಸ್ಟ್ ಒಂದು 90% ಆಗಿದೆ, ಇನ್ನೊಂದು 10% ಇದೆ. ಹಾಲು ಬಾಯ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸ್ಟೆಪ್ ಇದು. ಇದನ್ನು ನೀಟಾಗಿ ನೋಡ್ಕೊಳ್ಳಿ. ಇನ್ನೊಂದು ಸಾರಿ ತೋರಿಸ್ತೀನಿ. ನಾವು ಇದು ರಾಗಿ ಹಿಟ್ಟನ್ನು ನೀಟಾಗಿ ಕಲಗಿಸ್ಕೊತಾ ಇದ್ದಾಗ ಇದು ಹಿಂಗೆ ಎತ್ತಿ ಹಾಕ್ಬೇಕು ನಾವು. ನೋಡಿ ಹಾಕ್ತಾ ಇದ್ದೀವಲ್ಲ, ಸೊ ಅದು ಲೇಯರ್ ಲೇಯರ್ ಕುತ್ಕೋತಾ ಇದೆ. ಸೊ ಸ್ವಲ್ಪ ಒಂದು ಹಂತಕ್ಕೆ ಬರ್ತಾ ಇದೆ. ಆವಾಗಲೇ ಹಿಂಗೆ ಹಾಕಿದಾಗ ಅದು ಫುಲ್ಲು ಒಳಗೆ ಹೋಗ್ತಾ ಇತ್ತು ನೋಡಿ. ನೋಡಿ ಹಿಂಗೆ ಎತ್ತಿ ಹಾಕಿದ್ರೆ ಇದು ಬೀಳೋ ಪ್ಲೇಸ್ ನೋಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ, ಇನ್ನೊಂದು 2 ನಿಮಿಷ. ಸೊ ಈ ಹದದಲ್ಲಿ ಈಗ ಮತ್ತೊಂದು ಸ್ಪೂನ್ ಅಮ್ಮ ಮಾಡಿದ ಮರಳು ಮರಳಾದ ತುಪ್ಪ ಮತ್ತೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಇದು ಸಾಕು. ಇಲ್ಲಿಗೆ 4 ಸ್ಪೂನ್ ಹಾಕಿದ್ದೀನಿ. ಕೊನೆಯದು 5ನೇ ಸ್ಪೂನು ಕೊನೆ ಲಾಸ್ಟಿಗೆ ಬಳಸ್ಕೊಳ್ಳೋಣ. ಸೊ ಇವಾಗ ಇಷ್ಟು ಸಾಕು. ಇದನ್ನು ನೀಟಾಗಿ ಮತ್ತು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ತುಂಬ ಕೇರ್ಫುಲ್ಲಾಗಿರ್ಬೇಕು ನಾವು. ಈಗ ಆಲ್ಮೋಸ್ಟ್ ಆಗ್ತಾ ಇದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ, 2-3 ನಿಮಿಷದಲ್ಲಿ ಇದು ಕೊನೆಯ ಹಂತ ತಲುಪುತ್ತೆ. ಗಮನ ಇಟ್ಕೊಂಡು ಮಾಡ್ಕೊಳ್ಳಿ. ಕೈ ಬಿಡಬಾರ್ದು. ಕೈ ಬಿಡದೆ ಇದನ್ನು ತಿರುಗಿಸ್ಕೊತಾನೇ ಇರಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ.
ನೋಡಿ ಸ್ನೇಹಿತರೆ, ಈಗ ಆಲ್ಮೋಸ್ಟ್ ಆಗಿದೆ. ಇದು ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅನ್ನೋದಕ್ಕೆ ಇದ್ರ ಟೆಕ್ಸ್ಚರ್ ಯಾವ ಥರ ಇರಬೇಕು ಅಂತ ತೋರಿಸ್ತೀನಿ ನೋಡಿ. ಆವಾಗಲೇ ನಾನು ತೋರಿಸ್ದೆ. ಇದನ್ನ ಇಟ್ಕೊಂಡು ಇದ್ರಲ್ಲಿ ಸ್ವಲ್ಪ ಹಿಂಗೆ ತಕ್ಕೊಂಡ್ಬಿಟ್ಟು ಮೇಲಕ್ಕೆ ಹಿಂಗಿತ್ತಿ ಹಿಂಗೆ ಬಿಡ್ತಾ ಹೋದರೆ ನೋಡ್ರಿ, ಅಲ್ಲಿ ಲೇಯರ್ ಲೇಯರ್ ಥರ ಅದು ಕಾಣಿಸ್ಕೋಬೇಕು. ಆವಾಗಲೇ ಬಿಟ್ಟಿದ್ದೇನಾಗ್ತಾ ಇತ್ತು ಹೇಳ್ರಿ, ಒಳಗೆ ಗುಳುಮ್ ಅಂತ ಹೋಗ್ತಾ ಇತ್ತು, ಬಾವಿ ಒಳಗೆ ಹೋದಂಗೆ ಹೋಗ್ತಾ ಇತ್ತು. ನೋಡಿ ಈಗ ಮೇಲೇನೆ ಅದು ಹೆಂಗೆ ಕುತ್ಕೋತಾ ಇದೆ. ಸೊ ಈ ಥರ ಇದ್ರದ್ದು ಹದನ ಕಂಡಿಟ್ಕೊಳ್ಳೋದು. ನೋಡಿ ಮೇಲೇನೆ ಕುತ್ಕೋತಾ ಇದೆ, ಅದು ಮುದ್ದೆ ಥರ ಹಿಂಗೆ ಕುತ್ಕೋತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಈ ಪೋರ್ಷನಲ್ಲಿ ಇದು ಬೀಳ್ತಾ ಇದೆಯಲ್ಲ, ಈ ಪೋರ್ಷನ್ ಗಮನಿಸಿ ನೋಡಿ. ನೋಡಿ ಹೇಗೆ ಲೇಯರ್ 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 ಥರ ಅದು ಕುತ್ಕೋತಾ ಇದೆ. ಈಗ ಕುತ್ಕೊಂಡ್ರೆ ಇದು ಕರೆಕ್ಟಾಗಿ ಹದಕ್ಕೆ ಬಂದಿದೆ ಅಂತ. ಹೀಗೆ ಈ ತಟ್ಟೆಗೆ ಸ್ವಲ್ಪ ತುಪ್ಪ ಸವರ್ಕೊಂಡ್ಬಿಟ್ಟು ಈ ತಟ್ಟೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ರಾಗಿ ಕಿಲ್ಸ ರೆಡಿಯಾಗಿದೆ, ತಟ್ಟೆಗೆ ಟ್ರಾನ್ಸ್ಫರ್ ಮಾಡೋಣ. ನೋಡಿ ನೋಡಿ ಹೆಂಗೆ ಲೇಯರ್ ಲೇಯರ್ ಕಾಣಿಸ್ತಾ ಇದೆ, ಇದು ಕರೆಕ್ಟ್ ಹದ ಅಂತ. ವಾವ್ ವಾವ್, ನೈಸ್. ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ ನೋಡಲಿಕ್ಕೆ, ಸಖತ್ತಾಗಿ ಬಂದಿದೆ. ಇದರಲ್ಲಿ ಒಂದು ವಿಶೇಷ, ನಾನೊಬ್ಳು ಗಣಿತ ಶಿಕ್ಷಕಿಯಾಗಿ ನಾನು ಏನು ಹೇಳ್ತೀನಿ ಅಂದರೆ, ನೋಡಿ ಇಲ್ಲೆಲ್ಲ ಸುದೂರ ಸರ್ಕಲ್ ಸರ್ಕಲ್ ಥರ ವೃತ್ತಾಕಾರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವು ನಮ್ಮ ಗಣಿತದೊಳಗೆ ರೇಖಾಗಣಿತದಲ್ಲಿ ಏಕಕೇಂದ್ರೀಯ ವೃತ್ತಗಳು ಅಂತ ಕರಿತೀವಿ. ಏಕಕೇಂದ್ರೀಯ ವೃತ್ತಗಳು ಅಂದರೆ ಏನಪ್ಪ ಅಂದರೆ ಕೇಂದ್ರ ಒಂದೇ ಇರುತ್ತೆ, ಅವುಗಳ ತ್ರಿಜ್ಯ ಬೇರೆ ಬೇರೆ ಇರುತ್ತೆ. ಸೊ ನಾನು ಮಕ್ಕಳಿಗೆ ಕ್ಲಾಸ್ ರೂಮ್ ಸಿಚುವೇಷನಲ್ಲಿ ಉದಾಹರಣೆ ಕೊಡಬೇಕಾದ್ರೆ ಏನು ಮಾಡ್ತೀನಿ ಅಂದರೆ, ಪ್ರಶಾಂತವಾಗಿರ್ತಕ್ಕಂಥ ನೀರಿಗೆ ಒಂದು ಕಲ್ಲನ್ನು ಹಾಕಿದಾಗ ಬರ್ತಕ್ಕಂಥ ಅಲೆಗಳು ಅಂತ. ಇವತ್ತು ನನಗೆ ನಿಜವಾಗ್ಲೂ ಇದು ಏಕಕೇಂದ್ರೀಯ ವೃತ್ತಗಳ ಥರ ನೋಡಿ ಸೈಡಲ್ಲೆಲ್ಲ ಕಾಣಿಸ್ತಾ ಇದೆಯಾ ವೃತ್ತಾಕಾರದಲ್ಲಿ. ಸೊ ಇದು ಕರೆಕ್ಟಾಗಿ ಬಂದಿದೆ. ಈಗ ತಟ್ಟೆಲಿ ಹಾಕಿದ್ದೀನಿ, ಇದು ತಣ್ಣಗಾಗಲಿಕ್ಕೆ ಬಿಡೋಣ. ಸ್ವಲ್ಪ ಹೊತ್ತು ಟೈಮ್ ತೊಗೊಳುತ್ತೆ, ತೊಗೊಳ್ಳಲ್ಲ ಅಂತ ಏನಲ್ಲ, ಜಾಸ್ತಿ ಇದೆ ಇದು. ಸೊ ಒಂದು ಅರ್ಧ ಗಂಟೆಯಿಂದ 1 ಗಂಟೆ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡೋಣ, ಆಮೇಲೆ ತೋರಿಸ್ತೀನಿ ಇದು ಹೇಗೆ ಬಂದಿದೆ ಅಂತ.
ನೋಡಿ ಈಗ ಇದು ಸುಮಾರು 1 ಗಂಟೆಗೂ ಜಾಸ್ತಿ ಟೈಮ್ ತೊಗೊಂಡು ಈಗ ತಣ್ಣಗಾಗಿದೆ. ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೋದು. ನಾನು ಮಾಮೂಲಿ ಸ್ಕ್ವೇರ್ ಶೇಪಲ್ಲೇ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಕಟ್ ಮಾಡಬೇಕಾದ್ರೆ ಚಾಕುಗೆ ಒಂದು ಸ್ವಲ್ಪನೂ ಅಂಟ್ಕೋತಾ ಇಲ್ಲ, ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಅದು ಹಾಲು ಬಾಯಿದು ಟೆಕ್ಸ್ಚರ್ ಕರೆಕ್ಟಾಗಿದೆ ಅಂತ. ನೋಡಿ ಎಷ್ಟೊಂದು ಪೀಸ್ಗಳಾಗಿದ್ದಾವೆ, ಅದರಲ್ಲೂ ಸಖತ್ತು ದಪ್ಪ ದಪ್ಪ ಇರೋ ಪೀಸ್ಗಳಾಗಿದ್ದಾವೆ, ಸಖತ್ತಾಗಿ ಬಂದಿದ್ದಾವೆ. ನನಗೆ ತುಂಬ ಖುಷಿ ಆಯಿತು. ಮೇಲ್ಗಡೆ ಎಲ್ಲ ಫುಲ್ಲು ಶೈನಿಂಗ್ ಶೈನಿಂಗ್ ಏನು ಚೆನ್ನಾಗಿದೆ ನೋಡಿ. ಆಮೇಲೆ ಮುಟ್ಟಿದ್ರೆ ಬೆಣ್ಣೆ ಥರ ಮುಲು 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 ಅಂತ ಇದೆ, ಒಂಥರ ಜೆಲ್ಲಿ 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 ಥರ ಫೀಲ್ ಆಗ್ತಾ ಇದೆ. ಹೆಂಗೆ ಬಳಕ್ತಾ ಇದೆ ನೋಡಿ ಹಂಗೆ.
ಸೊ ಇಷ್ಟು ಚೆನ್ನಾಗಿ ಇರ್ತಕ್ಕಂಥ ರಾಗಿ ಹಾಲುಬಾಯನ್ನು ಚಿಕ್ಕ ಮಗುವಿಂದ ಹಿಡಿದು ಅತೀ ದೊಡ್ಡವರು, ಮುದುಕರುವರೆಗೂ ಯಾರು ಬೇಕಾದ್ರೂ ಇದನ್ನು ತಿನ್ಬೋದು. ಅಷ್ಟು ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಸಿಹಿ ತಿನಿಸು ಇದು. ಸೊ ಇದನ್ನು ನೀವು ನೋಡಿ ಕಲ್ತ್ಕೊಂಡ್ರಿ ಅನ್ಕೋತೀನಿ. ಮಾಡಿ ತಿನ್ಕೊಳ್ಳಿ.